Bengaluru ಲ್ಲಿ ಮುಂದುವರೆದಂತಹ ರೌಡಿಗಳ ಅಟ್ಟಹಾಸ, ಲಾಂಗ್ ಹಿಡಿದು ನಡು ರಸ್ತೆಯಲ್ಲೇ ಮಹಿಳೆಗೆ ಆವಾಜ್ ಹಾಕಲಾಗಿದೆ. ಇದು ಮಾರತಹಳ್ಳಿ ಬಳಿಯ ಪಣತ್ತೂರು ದಿಣ್ಣೆಯಲ್ಲಿ ಆಗಿರುವಂತಹ Rowdyism. ರೌಡಿ ಶೀಟರ್ ಮುತ್ತು ಎಂಬಾತನಿಂದ ಅಟ್ಟಹಾಸ. ಮಾರತಹಳ್ಳಿ, Varthur ಠಾಣೆಗಳಲ್ಲಿ ರೌಡಿ ಶೀಟರ್ ಮುತ್ತು ಏನೋ ಪ್ರತಿನಿತ್ಯ ಕುಡಿದು ಅಕ್ಕಪಕ್ಕದವರಿಗೆ ಹಿಂಸೆ ನೀಡ್ತಾ ಇದ್ದ, ಜೊತೆಗೆ ಗಾಂಜಾ ಸೇವಿಸಿ ನೆರೆಹೊರೆ ಜನರಿಗೆ ಕಿರುಕುಳ ಕೊಡ್ತಿರುವಂಥದ್ದು ಗೊತ್ತಾಗ್ತಾ ಇದೆ. ರಾಜಪ್ಪ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ರಾಜಪ್ಪ, ಯಾವತ್ತಾಗಿರುವಂತಹ ಘಟನೆ, ಜೊತೆಗೆ ಎಷ್ಟು ಸಮಯದಿಂದ ಈ ರೀತಿ ಈತನಿಂದ ಕಿರುಕುಳ ಆಗ್ತಿದೆ ಅಂತ ಅಲ್ಲಿ ಜನರಿಗೆ?
ಅವಿನಾಶ್, ಅಂದ್ರೆ ಮುರಳಿ ಅಲಿಯಾಸ್ ಮುತ್ತು ಅನ್ನುವಂತಹ ರೌಡಿ ಶೀಟರ್ ಏನಿದ್ರೆ ಮದ್ಯಪಾನ ಮಾಡಿ ನೆರೆಹೊರೆಯಲ್ಲಿರುವಂತಹ ಜನರಿಗೆ ಯಾವಾಗಲೂ ಕೂಡ ಕಿರುಕುಳ ಮಾಡುವಂತ ಕೆಲಸವನ್ನ ಮಾಡಿರುವಂತದ್ದು. ಯಾವಾಗ ಓರ್ವ ಮಹಿಳೆ ಅವನ ಒಂದು ಕಿರುಕುಳ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಅದನ್ನ ಬೇಸತ್ತು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಮನೆಯಲ್ಲಿದ್ದಂತಹ ಮಚ್ಚು ಜೊತೆ ಲಾಂಗ್ ಏನಿದೆ ಅದೆಲ್ಲವನ್ನ ಕೂಡ ತೆಗೆದುಕೊಂಡು ಬಂದು ಅದರ ಮೂಲಕವಾಗಿ ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡಿರುವಂತದ್ದು. ಅಂದ್ರೆ ಈ ಘಟನೆ ನಡೆದು 3-4 ದಿನ ಕಳೆದ್ರೂ ಕೂಡ ವಿಡಿಯೋ ಇಷ್ಟೆಲ್ಲ ವೈರಲ್ ಆದ್ರೂ ಕೂಡ Varthur ಠಾಣೆ ಪೊಲೀಸರು ಇದರ ಮೇಲೆ ಯಾವುದೇ ರೀತಿಯಾದಂತಹ ಕ್ರಮ ತೆಗೆದುಕೊಳ್ಳದೆ ಇರುವಂತದ್ದು ಈಗ ಸಾಕಷ್ಟು ಪ್ರಶ್ನೆಯನ್ನ ಕೂಡ ಹುಟ್ಟು ಹಾಕಿದೆ. ಯಾಕಂದ್ರೆ ಇಂತಹ ಕ್ರಿಮಿಗಳನ್ನ ಮಟ್ಟ ಹಾಕುವಂತ ಕೆಲಸವನ್ನ ಪೊಲೀಸರು ಮಾಡಬೇಕು. ಆದ್ರೆ ಇದು ಯಾವುದಕ್ಕೂ ಕೂಡ ಮುಂದಾಗದಿರುವಂತದ್ದು ಒಂದು ಸಾಕಷ್ಟು ಅನುಮಾನವನ್ನ ಕೂಡ ಹುಟ್ಟಾಕಿದೆ ಅವಿನಾಶ್.
ಧನ್ಯವಾದ ರಾಜಪ್ಪ. ಇದು ವಿಡಿಯೋದಲ್ಲಿರುವಂತಹ ವ್ಯಕ್ತಿ ಮುತ್ತು. ಮಾರತಹಳ್ಳಿ ಬಳಿಯ ಪಣತ್ತೂರು ದಿಣ್ಣೆಯಲ್ಲಿ Rowdyism ಆಗ್ತಿದೆ ಅಂತ ರೌಡಿ ಶೀಟರ್ ಮುತ್ತು ಎಂಬಾತನಿಂದ ಅಲ್ಲಿ ಆವಾಜ್ ಹಾಕಿರುವಂಥದ್ದಾಗಿದೆ. ಆ ಒಂದು ವಿಡಿಯೋನ ಕೂಡ ನೀವೀಗ ನೋಡ್ತಾ ಇದ್ದೀರಾ.